ಹಾಯ್ ಗೆಳೆಯರೇ, ನಾನು ನವ್ಯ. ನಾನು ಕೆಲ ದಿನಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೂಲತಃ ಧಾರವಾಡ ಜಿಲ್ಲೆಗೆ ಸಂಬಂಧಪಟ್ಟ ನಮ್ಮದು ತೀರಾ ಬಡ ಕುಟುಂಬ. ಮನೆಯಲ್ಲಿ ನಾವು ನಾಲ್ಕು ಜನರಿದ್ದು, ನಮ್ಮ ಮನೆಗೆ ಹಡೆದವನೇ ಮುಖ್ಯಸ್ಥ ಆಗಿದ್ದು, ನಮ್ಮ ಅಪ್ಪ ತೀರಿ ಹೋಗಿ ಎಂಟು ವರ್ಷ ಕಳೆದಿವೆ. ಇನ್ನು ಮನೆಯಲ್ಲಿ ನನಗೆ ಜಾಸ್ತಿ ವಯಸ್ಸು ಆಗಿದ್ದರಿಂದ ಮನೆಯ ಜವಾಬ್ದಾರಿ ಜೊತೆಗೆ ತಂಗಿಯರ ಓದು, ಅವರ ಮದುವೆ, ಮನೆಯ ಖರ್ಚು ಎಲ್ಲವನ್ನೂ ನಾನೇ ನೋಡಿಕೊಳ್ಳಬೇಕು. ಮನೆಯ ಜವಾಬ್ದಾರಿಯ ಸಲುವಾಗಿ ನಾನು ಅರ್ಧಕ್ಕೆ ಓದನ್ನು ನಿಲ್ಲಿಸಿದ ಕಾರಣ ಮತ್ತೆ ಡಿಗ್ರಿ ಕಾಲೇಜಿಗೆ ಸೇರಿದರೂ ವಿದ್ಯೆ ತಲೆಗೆ ಹತ್ತಲಿಲ್ಲ. ಹೀಗಿರುವಾಗ ಹತ್ತಿರದಲ್ಲೇ ಒಂದು ಹೋಟೆಲ್ನಲ್ಲಿ ಬಂದು ಹೋಗುವರ ಹೆಸರು ಮತ್ತು ಮೇಲುಸ್ತುವಾರಿ ನೋಡಿಕೊಳ್ಳುತ್ತಿದ್ದ ನನಗೆ ಹದಿನೈದು ಸಾವಿರ ಸಂಬಳ ಇತ್ತು. ಇದರಿಂದ ಮನೆಯ ಅಲ್ಪ ಸ್ವಲ್ಪ ಕೆಲಸಗಳು ನಡೆಯುತ್ತಿದ್ದರೂ ಸಹಿತ ಕಷ್ಟದಿಂದ ಕುಟುಂಬವು ಸಾಗುತ್ತಿತ್ತು. ಇನ್ನು ಹೋಟೆಲ್ನಲ್ಲಿ ಹೀಗೆ ಬೇರೆಯವರು ಬಂದು ಹೋಗುತ್ತಿದ್ದರು. ಬಂದವರು ಏಕಾಂತದಲ್ಲಿ ಇರಲು ಅಲ್ಲಿಗೆ ಬಂದು ಹೋಗುತ್ತಾರೆ ಎಂದು ನನಗೆ ಗೊತ್ತಿದ್ದರೂ ನನಗೆಲ್ಲ ಅದ್ಯಾಕೆ ಅಂತ ನಾನು ಸುಮ್ಮನೆ ಇರುತ್ತಿದ್ದೆ. ಆದರೆ ಏನು ಮಾಡೋದು, ನಾನು ಕೂಡ ಒಂದು ಜೀವ ಅಲ್ವಾ? ನನಗೂ ಯಾರೂ ಇದ್ದಿರಲಿಲ್ಲ. ಹೀಗಾಗಿ ಮನೆಯಲ್ಲಿ ಸಮಯ ಸಿಕ್ಕಾಗೊಮ್ಮೆ ನನ್ನ ಹಸಿವನ್ನು ನೀಗಿಸಿಕೊಳ್ಳುತ್ತಿದ್ದೆ. ಅಲ್ಲದೆ ಇದು ಯಾವಾಗಲೂ ಆಗುತ್ತಿರಲಿಲ್ಲ, ಮನೆಯಲ್ಲಿ ಯಾರಾದರೂ ಇದ್ದೇ ಇರುತ್ತಿದ್ದರು. ಹೀಗೆ ನನ್ನ ಜೀವನವು ನಡೀತಾ ಇತ್ತು. ಹೀಗೆ ಇದ್ದಾಗ ನನ್ನ ಜೀವನದಲ್ಲಿ ತಿರುವು ನೀಡುವಂತಹ ಘಟನೆಯೊಂದು ಜರುಗಲು ಆರಂಭಿಸಿತ್ತು. ಒಂದು ದಿನ ನಾನು ಕೆಲಸ ಮಾಡುವ ಹೋಟೆಲ್ನಲ್ಲಿ ಶ್ರೀಕಾಂತ್ ಎಂಬುವ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಟ್ರೈನಿಂಗ್ಗಾಗಿ ಸೇರಿಕೊಂಡ. ಅವನು ನೋಡಲು ತುಂಬಾ ಸುಂದರವಾಗಿದ್ದ, ಎತ್ತರವಾಗಿ ನೋಡಲು ಸಿನಿಮಾ ನಟರಂತೆ ಕಾಣುತ್ತಿದ್ದ. ಅವನು ಬಂದ ಮೊದಲ ದಿನದಲ್ಲೇ ನನಗೆ ಮನಸ್ಸಿನಲ್ಲಿ ದೀಪ ಹಚ್ಚಿದಂತೆ ಎನ್ನಿಸಿತು. ನನ್ನ ಕುಟುಂಬದ ತೊಂದರೆ ನೆನೆಕೊಂಡು ವೈಯಕ್ತಿಕ ಜೀವನವನ್ನು ಬದಿಗೊತ್ತಿಕೊಂಡಿದ್ದ ನನಗೆ ಏನೋ ಒಂಥರ ಎನ್ನಿಸೋಕೆ ಶುರುವಾಗಿತ್ತು. ನಾನು ನಿಧಾನವಾಗಿ ಅವನ ಬಗ್ಗೆ ಯೋಚಿಸಲು ಶುರು ಮಾಡಿದೆ. ಇನ್ನು ಹೋಟೆಲ್ ಮೇಲುಸ್ತುವಾರಿಯನ್ನು ನಾನೇ ನೋಡಿಕೊಳ್ಳುತ್ತಿದ್ದರಿಂದ ಅವನ ಜೊತೆಗೆ ಮಾತನಾಡುವುದು ಸಹಜವಾಗಿತ್ತು. ಆತ ನೋಡಲು ಸುಂದರವಾಗಿರದೆ ಮಾತಿನಲ್ಲೂ ಮೋಜುಗಾರನಾಗಿದ್ದ. ತನ್ನ ಅಂದದ ಮಾತಿನ ಮೂಲಕ ಎಲ್ಲರನ್ನೂ ಮರುಳಾಗಿಸುತ್ತಿದ್ದ. ಅಲ್ಲದೆ ನಮ್ಮ ಹೋಟೆಲ್ಗೆ ಬಂದ ಗಿರಾಕಿಗಳನ್ನು ಬೇರೆಡೆಗೆ ಹೋಗಲು ಬಿಡದೆ ಸೆಳೆದುಕೊಳ್ಳುತ್ತಿದ್ದ. ಅವರಿಗೆ ಬೇರೆ ಏನೇನೋ ವಿಷಯಗಳನ್ನು ಹೇಳಿ ಮತ್ತೊಂದು ಸಲ ಬರುವಂತೆ ಮಾತಿನಲ್ಲಿ ಮರಳು ಮಾಡುತ್ತಿದ್ದ ಕಲೆಗಾರ ಆಗಿದ್ದ. ಹೀಗೆ ಅವನು ಕೆಲಸಕ್ಕೆ ಸೇರಿದ ಕೇವಲ ಒಂದು ವಾರದಲ್ಲಿ ನಾನು ಅವನ ಕೆಲಸಕ್ಕೆ ಮೆಚ್ಚುಗೆಯಾಯಿತು. ಇನ್ನು ಹೋಟೆಲ್ನಲ್ಲಿ ಗಿರಾಕಿಗಳು ಇಲ್ಲದಾಗ ಬಿಡುವಿನ ವೇಳೆಯಲ್ಲಿ ಆತನೊಂದಿಗೆ ಮಾತನಾಡುತ್ತಾ ಕುಳಿತುಕೊಂಡರೆ ಸಮಯ ಹೋಗಿದ್ದೇ ತಿಳಿಯುತ್ತಿರಲಿಲ್ಲ. ಊಟವನ್ನು ಸಹ ಅವನೊಂದಿಗೆ ಕುಳಿತು ಮಾಡುತ್ತಿದ್ದೆ. ಹೀಗೆ ದಿನದಿಂದ ದಿನಕ್ಕೆ ನಮ್ಮ ಸ್ನೇಹವು ಗಟ್ಟಿಯಾಗುತ್ತಾ ಹೋಯಿತು. ಇನ್ನು ಮತ್ತೊಂದೆಡೆ ಮನೆಯ ಜವಾಬ್ದಾರಿಗಳು ನನ್ನನ್ನು ನರಕಕ್ಕೆ ತಳ್ಳಿದ್ದವು. ಮನೆಯಲ್ಲಿ ಕೆಲವೊಮ್ಮೆ ಕಲಹಗಳು ನಡೆಯುತ್ತಿದ್ದವು. ಇನ್ನು ಮನೆಯ ಜವಾಬ್ದಾರಿಗಳು ನನ್ನನ್ನು ಕಟ್ಟಿ ಹಾಕುತ್ತಿದ್ದರೂ ಸಹಿತ ನಾನು ಅವನನ್ನು ಕದ್ದು ಮುಚ್ಚಿ ನೋಡುತ್ತಿದ್ದೆ. ಆತನು ಶ್ರೀಮಂತ ಕುಟುಂಬದವನು, ಸ್ವಂತ ದೊಡ್ಡ ಹೋಟೆಲ್ ಇದ್ದರೂ ಸಹಿತ ಕಾಲೇಜಿನ ನಿಯಮದಂತೆ ನಮ್ಮ ಹೋಟೆಲ್ಗೆ ಕೆಲಸಕ್ಕೆ ಸೇರಿದ್ದ ಎಂದು ಆತನಿಂದಲೇ ತಿಳಿಯಿತು.
ಇನ್ನು ನನಗೆ ಗೊತ್ತಿಲ್ಲದಂತೆ ಅವನ ಬಗೆಗೆ ಕನಸುಗಳನ್ನು ಕಾಣಲು ಪ್ರಾರಂಭಿಸಿದ್ದೆ. ಕಷ್ಟದ ಕುಟುಂಬ ನನ್ನದಾಗಿರುವುದರಿಂದ ಸ್ವಲ್ಪ ನನಗೆ ಈ ಬಗ್ಗೆ ಸ್ವಲ್ಪ ಬೇಜಾರು ಇತ್ತು. ಆತನು ಸಹ ನನ್ನ ಜೊತೆಗೆ ಮಾತನಾಡಲು, ಕೂರಲು, ಓಡಾಡಲು ಇಷ್ಟಪಡುತ್ತಿದ್ದ. ಆದರೆ ಯಾವತ್ತೂ ಅವನು ನನ್ನ ಜೊತೆಗೆ ಬೇರೆ ವಿಷಯದ ಬಗ್ಗೆ ಎಂದು ಮಾತನಾಡುತ್ತಿರಲಿಲ್ಲ. ಅವನು ಸೋತು ಹೋಗಿದ್ದ ಎಂಬುದು ಅವನು ತಿರುಗಿ ನೋಡಿದಾಗೊಮ್ಮೆ ನನಗೆ ತಿಳಿಯುತ್ತಿತ್ತು. ನಾನು ಕೂಡ ಸುಮ್ಮನೆ ಇದ್ದೆ. ಇನ್ನು ಹೀಗೆ ಒಂದು ತಿಂಗಳಿನ ನಂತರ ಹೋಟೆಲ್ ಕೆಲಸದ ಬಳಿಕ ಮಾತನಾಡುತ್ತಾ ಕೂತಾಗ ಅವನು ನನಗೆ, ನಾನು ಸಿನಿಮಾ ಹೊರಟಿದ್ದೇನೆ, ನೀನು ಬರುವೆಯಾ ಎಂದು ಕೇಳಿದಾಗ ನಾನು ಸ್ವಲ್ಪ ವಿಚಾರ ಮಾಡಿ ಕೊನೆಗೆ ಒಪ್ಪಿಕೊಂಡೆ. ಇಬ್ಬರು ಸೇರಿ ಸಮೀಪದ ಸಿನಿಮಾಗೆ ಹೋದೆವು. ಸಿನಿಮಾ ಹಾಲ್ನಲ್ಲಿ ಅಕ್ಕಪಕ್ಕದ ಸೀಟು ಸಿಕ್ಕಿದ್ದರಿಂದ ಅಂಟಿಕೊಂಡು ಕೂತೆವು. ಹೀಗೆ ಸಿನಿಮಾ ನೋಡುವಾಗ ಕೆಲವೊಮ್ಮೆ ನಟ ನಟಿಯ ದೃಶ್ಯಗಳು ಬರುತ್ತಿದ್ದವು. ಆಗ ಅವನು ಕೆಲವೊಮ್ಮೆ ನನ್ನ ಕಡೆಗೆ ನೋಡುತ್ತಿದ್ದ, ನಾನು ಕೂಡ ಅವನ ಕಡೆಗೆ ನೋಡುತ್ತಿದ್ದೆ. ಹೀಗೆ ಅವತ್ತು ಸಿನಿಮಾ ನೋಡಿದ ದಿನ ಸುತ್ತಾಡಿಕೊಂಡು ಹೊರಗಡೆ ಸ್ವಲ್ಪ ತಿಂಡಿ ತಿಂದುಕೊಂಡು ಮತ್ತೆ ಮನೆಗೆ ಬಂದೆ. ಹೀಗೆ ಮನೆಗೆ ಬಂದಾಗ ನನಗೆ ಕಣ್ಣು ಮುಚ್ಚಲು ಆಗಲಿಲ್ಲ. ಆಮೇಲೆ ನಾನು ಸ್ವಲ್ಪ ಅಲ್ಲಿಯೇ ಅವತ್ತು ಕೈಕೆಲಸ ಮಾಡಿ ರೆಸ್ಟ್ ಮಾಡಿ ಮಾರನೇ ದಿನ ಆಫೀಸಿಗೆ ಹೋದೆ. ಇನ್ನು ದಿನಗಳೆದಂತೆ ನಮ್ಮ ಗೆಳೆತನ ಇನ್ನಷ್ಟು ತುಂಬಾ ಗಟ್ಟಿಯಾಗುತ್ತಾ ಹೋಯಿತು. ಆತನು ಸಹ ತುಂಬಾ ಸಹಜವಾಗಿ ಹತ್ತಿರವಾಗತೊಡಗಿದ. ಜೊತೆಗೆ ಅವನು ಆರ್ಥಿಕವಾಗಿ ಸದೃಢನಾಗಿದ್ದರಿಂದ ಆಗಾಗ ನನಗೆ ಹಣಕಾಸಿನಲ್ಲೂ ವಿಚಾರದಲ್ಲೂ ಸಹಾಯ ಮಾಡುತ್ತಿದ್ದ. ಹಣವನ್ನು ಸಾಲವಾಗಿ ಪಡೆದುಕೊಳ್ಳುವುದು ನನಗೆ ಕಷ್ಟವಾದರೂ ಅವನು ನನಗೆ ತೀರಾ ಹತ್ತಿರವಾಗುವಂತೆ ಮಾಡಿತು. ಅಲ್ಲದೆ ಈ ನಡುವೆ ಅವನು ರಜೆ ಇದ್ದಾಗ ನಾನು ಅವನಿಗೆ ಮನೆಗೆ ಬರುವಂತೆ ಹೇಳಿದ್ದೆ. ಹೀಗೆ ಅವನು ಒಂದೆರಡು ಬಾರಿ ನಮ್ಮ ಮನೆಗೆ ಬಂದು ಎಲ್ಲರನ್ನೂ ಪರಿಚಯವನ್ನು ಮಾಡಿಕೊಂಡಿದ್ದ. ಅಲ್ಲದೆ ಏನಾದರೂ ಬೇಕಾದರೆ ಸಹಾಯ ಮಾಡುವುದಾಗಿ ಹೇಳಿದ್ದ. ಈ ಮಾತನ್ನು ಕೇಳಿ ಮನೆಯವರು ಸ್ವಲ್ಪ ಖುಷಿಯಾಗಿದ್ದರು. ಇನ್ನು ಈ ಜೊತೆಗೆ ಹೋಟೆಲ್ ಕೆಲಸವೂ ಸಾಗುತ್ತಲಿತ್ತು. ಒಂದು ದಿನ ನಾನು ಅವನು ಮಧ್ಯಾಹ್ನ ಹೋಟೆಲ್ನಲ್ಲಿ ಊಟಕ್ಕೆ ಕೂತಾಗ ಅವನು, ನಾನು ಎರಡು ದಿನ ಪ್ರವಾಸಕ್ಕೆ ಹೊರಡುತ್ತಿದ್ದೇನೆ, ನೀನು ಬರುತ್ತೀಯಾ ಎಂದು ಕೇಳಿದ. ನಾವು ಬಡವರಾಗಿದ್ದರಿಂದ ನನಗೆ ಮನೆಯ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನನಗೆ ಮೊದಲೇ ಗೊತ್ತಿತ್ತು. ಹೀಗಾಗಿ ಈ ಪ್ರವಾಸ ಬೇಡವೆನಿಸಿದರೂ ಅವನ ಮೇಲಿದ್ದ ಗೌರವಕ್ಕೆ, ಅವನ ಸ್ನೇಹಕ್ಕೆ ಬೆಲೆ ಕೊಟ್ಟು ನಾನು ಮನೆಯಲ್ಲಿ ನೆಪವನ್ನು ಹೇಳಿ ಅವನ ಜೊತೆಗೆ ಪ್ರವಾಸಕ್ಕೆ ಹೋಗಿದ್ದೆ. ಹೀಗೆ ಪ್ರವಾಸಕ್ಕೆ ಹೋಗುವಾಗ ನಾನು ಕಾರಿನಲ್ಲಿ ಕೂತಿದ್ದೆ. ಹೀಗೆ ಸಿಟಿ ಬಿಟ್ಟು ಸ್ವಲ್ಪ ದೂರ ಹೋದ ಮೇಲೆ ಅವನು ನನಗೆ ಮಾರು ಹೋಗಿದ್ದ ಅಂತ ತಿಳಿಸೇ ಬಿಟ್ಟನು. ಅಲ್ಲದೆ ನಮ್ಮ ಮನೆಯ ನನ್ನ ಎಲ್ಲಾ ಪರಿಸ್ಥಿತಿಗಳು ಗೊತ್ತಿದ್ದರೂ ಸಹಿತ ಆತನ ಮಾತುಗಳನ್ನು ಕೇಳಿ ನನಗೆ ಒಂದು ಕ್ಷಣಕ್ಕೆ ಆಶ್ಚರ್ಯವಾದರೂ ಸಹಿತ ಅದು ಸಹಜವೆನಿಸಿತು. ಏಕೆಂದರೆ ಹೋಟೆಲ್ ಕೆಲಸ ಮಾಡುತ್ತಿದ್ದ ಬೇರೆ ಬೇರೆಯವರು ಅದಾಗಲೇ ಈ ಮೊದಲು ನನಗೆ ಇಂತಹ ಮಾತುಗಳನ್ನು ಹೇಳಿದ್ದರು. ಆದರೆ ಅವಾಗ ನಾನು ಎಲ್ಲರ ಮಾತನ್ನು ನಯವಾಗಿ ತಿರಸ್ಕರಿಸಿದ್ದೆ. ಇನ್ನು ಪ್ರವಾಸಕ್ಕೆಂದು ಹೋದ ಮೇಲೆ ಇಡೀ ದಿನ ಹಲವಾರು ಸ್ಥಳಗಳಿಗೆ ಸುತ್ತಾಡಿ ಸುಸ್ತಾಗಿತ್ತು. ಕೊನೆಗೆ ಆ ದಿನ ಉಳಿದುಕೊಂಡಿದ್ದು ದಾಂಡೇಲಿಯ ರೆಸಾರ್ಟ್ ಒಂದರಲ್ಲಿ. ಅಲ್ಲಿ ಉಳಿದುಕೊಳ್ಳಲು ಅವನೇ ಎಲ್ಲ ವ್ಯವಸ್ಥೆಯನ್ನು ಮಾಡಿದ. ನಾನು ಮರು ಮಾತನಾಡದೆ ಆತನೊಂದಿಗೆ ಉಳಿದುಕೊಂಡಿದ್ದೆ. ಅದೇ ದಿನ ಅದೇ ಹೋಟೆಲ್ನಲ್ಲಿ ಆ ಕೆಲಸವನ್ನು ಮಾಡಿದೆವು.
ಆಮೇಲೆ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆವು. ಅವನು ಪ್ರವಾಸಕ್ಕೆ ಕರೆದುಕೊಂಡು ಬಂದಿದ್ದು ಇದೇ ಕಾರಣದಿಂದ ಎನ್ನುವುದು ನನಗೆ ಗೊತ್ತಿದ್ದರೂ ಸಹಿತ ನಾನು ಸುಮ್ಮನಾಗಿದ್ದೆ. ಹೀಗೆ ಅಲ್ಲಿಯೇ ಹೋಟೆಲ್ನಲ್ಲಿ ಎರಡು ದಿನ ಕೆಲಸವನ್ನು ಮಾಡಿದ ಬಳಿಕ ಆಮೇಲೆ ಮತ್ತೆ ಊರಿಗೆ ಬಂದೆ. ಮಾರನೇ ದಿನ ಎಂದಿನಂತೆ ಕೆಲಸಕ್ಕೆ ಬಂದು ಅಪರಿಚಿತರಂತೆ ನಮ್ಮ ಕೆಲಸದಲ್ಲಿ ತೊಡಗಿದೆ. ಆಮೇಲೆ ಅವನು ನನಗೆ ಹಣಕಾಸಿನಲ್ಲಿ ಸಹಾಯ ಮಾಡಿದನು. ಹೀಗೆ ಸಮಯ ಸಿಕ್ಕಾಗಲೆಲ್ಲ ನಾವು ಮತ್ತೆ ಪ್ರವಾಸಕ್ಕೆ ಹೋಗುತ್ತಿದ್ದೆವು. ಜೊತೆಗೆ ಅವನು ತನ್ನ ಟ್ರೈನಿಂಗ್ ಮುಗಿದ ಮೇಲೆ ಅವರದೇ ಸ್ವಂತ ಹೋಟೆಲ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸಕ್ಕೆ ಸೇರಿಸಿಕೊಂಡಿದ್ದ. ತದನಂತರ ನನಗೂ ಕೂಡ ಅಲ್ಲಿಯೇ ಕೆಲಸವನ್ನು ಕೊಡಿಸಿದ. ಆದರೆ ಮುಂದೊಂದು ದಿನ ಅವನು ತನಗೆ ಉನ್ನತ ಶಿಕ್ಷಣ ಪಡೆಯುವುದು ಇದೆ ಅಂತ ಹೇಳಿ ಬೇರೆ ಊರಿಗೆ ಹೋದ. ಆದರೆ ಹೀಗೆ ಹೋದವನು ವಾಪಸ್ಸು ಬರಲೇ ಇಲ್ಲ. ಅವನು ಅಪಘಾತವೊಂದರಲ್ಲಿ ತೀರಿ ಹೋಗಿ ಬಿಟ್ಟ. ಅವನು ಹೋದ ನಂತರ ನನಗೆ ಏಕಾಂಗಿಯಾಗಿ ಇದ್ದೇನೆ ಎಂದು ಎನ್ನಿಸತೊಡಗಿತು. ಅವನು ನನ್ನ ಸ್ನೇಹಿತನಾಗಿರುವ ಜೊತೆಗೆ ನನ್ನನ್ನು ಅರ್ಥ ಮಾಡಿಕೊಂಡಿದ್ದ. ಆದರೆ ವಿಧಿಯಾಟದ ಮುಂದೆ ನಾನು ಸೋತು ಬಿಟ್ಟಿದ್ದೆ. ಅಲ್ಲಿಗೆ ನನ್ನ ಕನಸುಗಳು ಕನಸಾಗಿಯೇ ಉಳಿದಿದ್ದವು. ಹೀಗೆ ನನ್ನ ಜೀವನ ಸಾಗುತ್ತಿದೆ. ಆದರೆ ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಸುಮ್ಮನಿದ್ದೆ. ಆದರೆ ಮನೆಯ ಜವಾಬ್ದಾರಿಯ ನಡುವೆ ನನ್ನ ಕಷ್ಟವನ್ನು ಕೇಳುವ ಒಬ್ಬ ಸ್ನೇಹಿತ ಇಲ್ಲ ಎಂದು ಆಗಾಗ ಎನ್ನಿಸುತ್ತದೆ. ಆದರೂ ಸಹಿತ ಏಕಾಂಗಿಯಾಗಿ ಎಲ್ಲವನ್ನೂ ಎದುರಿಸುತ್ತೇನೆ ಎಂಬ ಧೈರ್ಯ ನನ್ನಲ್ಲಿ ಇದೆ. ಅಲ್ಲದೆ ಒಂಟಿತನವನ್ನು ಎದುರಿಸುವರು ಬದುಕನ್ನು ನಿಭಾಯಿಸಲು ಕಲಿಯುತ್ತಾರೆ. ಜೊತೆಗೆ ವೈಯಕ್ತಿಕ ಬೆಳವಣಿಗೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.